ವಿಜಯಪುರ ಪಟ್ಟಣದ ಪುರಸಭಾ ಸದಸ್ಯರಾದ ಮೆಹಬೂಬ್ ಪಾಷಾ ಅವರ ಮಾಲೀಕತ್ವದ ಸಿಮೆಂಟ್ ಇಟ್ಟಿಗೆ ಫ್ಯಾಕ್ಟರಿಯಲ್ಲಿ ಉತ್ತಮವಾದ ಗುಣಮಟ್ಟದ ಸಿಮೆಂಟ್ ಇಟ್ಟಿಗೆಗಳನ್ನು ಉತ್ತಮ ಬೆಲೆಗೆ ನೀಡಲಾಗುತ್ತದೆ. ನಮ್ಮಲ್ಲಿ 4 ಇಂಚು, 6 ಇಂಚು, 8 ಇಂಚು ಸಿಮೆಂಟ್ ಇಟ್ಟಿಗೆಗಳು ದೊರೆಯುತ್ತವೆ. ಒಮ್ಮೆ ಭೇಟಿ ಕೊಡಿ. ಮೊಬೈಲ್ ಸಂಖ್ಯೆ 9880899256.
ವಿಜಯಪುರ ಪಟ್ಟಣದ ಪೌರಕಾರ್ಮಿಕರಿಗೆ ಸ್ವಚ್ಛತಾ ಪರಿಕರಗಳ ವಿತರಣಾ ಕಾರ್ಯಕ್ರಮ ನಡೆಸಲಾಯಿತು. ವಿಜಯಪುರ ಪಟ್ಟಣದ ಪುರಸಭೆ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪುರಸಭೆ ಪರಿಸರ ಅಭಿಯಂತರ ಶೇಖರ ರೆಡ್ಡಿ ಮಾತನಾಡಿ, ಪುರಸಭೆಯ 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಉಳಿಕೆ ಹಣದಲ್ಲಿ ಪೌರಕಾರ್ಮಿಕರಿಗೆ ಸ್ವಚ್ಛತಾ ಪರಿಕರಗಳನ್ನು ವಿತರಣೆ ಮಾಡಲಾಗಿದೆ. ಸೇಫ್ಟಿ ಜಾಕೆಟ್ ಮತ್ತು ಶೂ, ಗ್ಲೋವ್ಸ್ಗಳನ್ನು ವಿತರಣೆ ಮಾಡಿ ಪ್ರತಿದಿನ ಪೌರಕಾರ್ಮಿಕರು ಇದನ್ನ ಧರಿಸಿಕೊಂಡು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡುವಂತೆ ಹೇಳಿದರು. ಇದೇ ಸಂದರ್ಭದಲ್ಲಿ ಮುಖ್ಯಾಧಿಕಾರಿ ಜಿಆರ್ ಸಂತೋಷ್, ಪುರಸಭಾ ಆರೋಗ್ಯ ನಿರೀಕ್ಷಕೆ ಲಾವಣ್ಯ ಪೃಥ್ವಿ ಹೇಮಾ, ಪುರಸಭೆಯ ಪ್ರಥಮ ದರ್ಜೆ ಸಹಾಯಕ ಅನಿಲ್ ಸುನಿಲ್, ಪವನ್ ಜೋಶಿ, ಜನಾರ್ದನ್, ಪುರಸಭಾ ಪೌರಕಾರ್ಮಿಕರು ಹಾಜರಿದ್ದರು.
ಎಲ್ಲ ಪೌರಕಾರ್ಮಿಕರಿಗೆ 15ನೇ ಹಣಕಾಸು ಯೋಜನೆಯ ಉಳಿಕೆ ಅನುದಾನದಲ್ಲಿ ಎಲ್ಲ ಪೌರಕಾರ್ಮಿಕರಿಗೆ ಸ್ವಚ್ಛತಾ ಪರಿಕರಗಳನ್ನು ನೀಡಲಾಗಿದೆ.
ಏನೇನು ಕೊಟ್ಟಿದ್ದೀರಾ ಸರ್?
ಶೂಸು, ಗ್ಲೌಸಸ್ಸು, ಸೇಫ್ಟಿ ಗ್ಲೌಸಸ್ಸು, ಜಾಕೆಟು ಎಲ್ಲ.
ಜಾಕೆಟ್ ಎಲ್ಲ ಕೊಟ್ಟಿದ್ದೀರಾ.
Satish Kumar G, Vijaya news, Vijayapura.